Hi friends, welcome back to Mani Shreyas Vlogs Kannada. ಕಿಚ್ಚನ ತೀರ್ಪಿನ ಬಗ್ಗೆ ಫ್ಯಾನ್ಸ್ಗಳಲ್ಲೆಲ್ಲ ಅಸಮಾಧಾನವನ್ನು ಮಾಡ್ಕೋತಾ ಇರೋದು ಯಾಕೆ, ಮತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋನ ವೀಕ್ಷಣೆ ಮಾಡುತ್ತಿದ್ದೀರಾ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರು ಸೇರಿ ಕಂಟೆಸ್ಟೆಂಟ್ನ ಇರಿಟೇಟ್ ಮಾಡ್ತಾ ಇದ್ದೀರಾ ಅಂತ ಸುದೀಪ್ ಅವರು ಕೇಳಿದಾಗ ರಕ್ಷಿತಾಗೆ ಯಾವ ರೀತಿ ಅರ್ಥ ಆಯಿತೋ ಗೊತ್ತಿಲ್ಲ, ಸುದೀಪ್ ಪ್ರಶ್ನೆಗೆ ಹೌದು ಅಂತ ಹೇಳ್ಬಿಡ್ತಾರೆ. ನಿಮ್ಮ ಸ್ವಂತ ಟೀಮ್ ಅಲ್ವಾ ರಕ್ಷಿತಾ ಅವರೇ, ನೀವು ಯಾಕೆ ನಿಮ್ಮ ಟೀಮ್ನ ಇರಿಟೇಟ್ ಮಾಡಬೇಕು ಅಂತ ಸುದೀಪ್ ಕೇಳಿದಾಗ ರಕ್ಷಿತಾ ಹೇಳ್ತಾರೆ ಸುದೀಪ್ಗೆ, ನಿಮಗೆ ಯಾವಾಗ ಅನ್ನಿಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದ್ದೀನಿ ಅಂತ ಅಂತ ಹೇಳ್ತಾರೆ ಸುದೀಪ್ ಅವ್ರಿಗೆ. ರಕ್ಷಿತಾ ಅವರು ಮೊದಲು ಹೌದು ಇರಿಟೇಟ್ ಮಾಡಿದೆ ಅಂತ ಹೇಳಿ ಮತ್ತೆ ರಕ್ಷಿತಾ ನಿಮಗೆ ಯಾವಾಗ ಇರಿಟೇಟ್ ಮಾಡಿದೆ ಅನ್ನಿಸ್ತು ಅಂದಾಗ ಕಿಚ್ಚನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅದಕ್ಕೆ ಕಿಚ್ಚನ ಉತ್ತರ ಮಾತ್ರ ಖಡಕ್ಕಾಗೇ ಇರುತ್ತೆ. ನನ್ನ ಪಿತ್ತ ನೆತ್ತಿಗೇರುತ್ತಲ್ಲ, ಅದಕ್ಕೆ ಮುಂಚೆ ಅನಿಸುತ್ತೆ ಅಂತಾರೆ. ಸುದೀಪ್ಗೆ ಕೋಪ ಬಂದು, ರಕ್ಷಿತಾ ಅವರೇ ನಾನು ಎರಡು ರೀತಿ ನಗ್ತೀನಿ, ಒಂದು ತುಂಬ ನಗು ಬಂದಾಗ, ಇನ್ನೊಂದು ಕೋಪ ನೆತ್ತಿಗೇರಿದಾಗ ಅಂತ ಹೇಳ್ತಾರೆ. ರಕ್ಷಿತಾ ಕನ್ಫ್ಯೂಸ್ ಆಗಿ ಹೌದು ಅಂತ ಹೇಳಿ ತಗ್ಲಾಕೊಂಡ್ರ ಅಂತ ಅನಿಸ್ತಿದೆ. ಮೊದಲು ರಕ್ಷಿತಾಗೆ ಸುದೀಪ್ ಅಂದರೆ ಭಯ, ಅದರಲ್ಲೂ ಈ ರೀತಿ ಮಾತಾಡಿದ್ದಕ್ಕೆ ಪಾಪ ತುಂಬ ಭಯ ಪಟ್ಕೊಂಡಿದ್ದಾಳೆ. ಪ್ರೋಮೋ ನೋಡಿ ಬಿಗ್ ಬಾಸ್ ಅಭಿಮಾನಿಗಳು ಸುದೀಪ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತುಂಬ ಕೋಪಗೊಂಡು ಅಭಿಮಾನಿಗಳು ತಮ್ಮ ಕೋಪವನ್ನು ಸುದೀಪ್ ಅವರ ವಿರುದ್ಧ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಹೊರಹಾಕಿದ್ದಾರೆ. ತುಂಬ ಜನಗಳ ಪ್ರಶ್ನೆ ಏನಂದರೆ, ಸುದೀಪ್ ಅವರೇ, ಅಶ್ವಿನಿಯವರು ಅಷ್ಟೆಲ್ಲ ರಂಪಾಟ ಜಗಳ ಮಾಡಿದ್ರು, ನೀವು ತಾಳ್ಮೆಯಿಂದ ಮಾತಾಡ್ತೀರಾ, ಸಾಫ್ಟಾಗಿ ಅವರಿಗೆ ಬುದ್ಧಿ ಹೇಳ್ತೀರಾ, ಅದೇ ರಕ್ಷಿತ ಮೇಲೆ ಯಾಕೆ ಈ ರೌದ್ರಾವತಾರ ಅಂತ, ಅಶ್ವಿನಿಗೆ ಯಾಕೆ ಅಷ್ಟು ಸಪೋರ್ಟ್ ಅಂತ ಈ ಫ್ಯಾನ್ಸ್ಗಳು ಸುದೀಪ್ ಅವ್ರಿಗೆ ಪ್ರಶ್ನೆಯನ್ನು ಇಟ್ಟಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಮತ್ತು ಈ ವಿಡಿಯೋ ನೋಡಿ ನಿಮಗೆ ಯಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ.